ಇವತ್ತಿಂದ 12 ರಾಶಿ ಬಗ್ಗೆ ತಿಳ್ಕೊತಾ ಹೋಗೋಣ. ಮೊದಲನೇ ರಾಶಿ ಮೇಷರಾಶಿ. ಅದರದ್ದು ಸಿಂಬಲ್ ಬಂದು ಟಗರು. ಮೇಷರಾಶಿಯವರು ಧೈರ್ಯಶಾಲಿಗಳಾಗಿರ್ತಾರೆ, ಮಹತ್ವಾಕಾಂಕ್ಷಿಗಳಾಗಿರ್ತಾರೆ, ಉತ್ಸಾಹ ಭರಿತ ವ್ಯಕ್ತಿತ್ವ ಹೊಂದಿರ್ತಾರೆ. ಯಾವುದೇ ನಿರ್ಧಾರನ ಸ್ವತಂತ್ರವಾಗಿ ತಗೋತಾರೆ, ಯಾರ ಮೇಲೆ ಡಿಪೆಂಡೆಂಟ್ ಆಗಿರಲ್ಲ. ಅವ್ರಿಗನ್ಸಿದ್ದನ್ನು ಅವರು ಸ್ವತಂತ್ರವಾಗಿ ನಿರ್ಧಾರಗಳನ್ನ ತಗೋತಾರೆ. ನೇರವಾದ ಗುಣವುಳ್ಳವರು ಆಗಿರ್ತಾರೆ. ಇವಿಷ್ಟು ಪಾಸಿಟಿವ್ ಆಗಿದೆ. ನೆಗೆಟಿವ್ ಬಂದು ಹಠಾತ್ತಾಗಿ ನಿರ್ಧಾರಗಳನ್ನ ತಗೊಳ್ತಾರೆ. ಇದು ಅವ್ರದ್ದು ಮೈನಸ್ ಪಾಯಿಂಟ್ಗಳಾಗುತ್ತೆ. ಮುಂಗೋಪ ಹೆಚ್ಚು, ಹಿಂದೆ ಮುಂದೆ ನೋಡ್ದಿರ ನುಗ್ಗೋ ಬುದ್ಧಿ ಇರುತ್ತೆ ಸ್ವಲ್ಪ, ಮುಂಗೋಪಿಗಳು ಜಾಸ್ತಿ. ಸ್ಪರ್ಧಾತ್ಮಕ, ಪ್ರತಿಯೊಂದನ್ನು ಅವರು ಸ್ಪರ್ಧಾತ್ಮಕವಾಗಿಯೇ ತಗೋತಾರೆ. ಮತ್ತು ಹಠಮಾರಿ ಸ್ವಭಾವದ ಹೆಚ್ಚಾಗಿರ್ತಾರೆ. ತಮಗನ್ಸಿದ್ದು ಕರೆಕ್ಟು, ಅದೇ ಮಾಡ್ತೀನಿ ಅನ್ನೋದು ಅವ್ರಿಗೆ ಸ್ವಭಾವದಲ್ಲಿ ಒಂದಾಗಿರುತ್ತೆ. ಅದು ಹಠಮಾರಿ ಸ್ವಭಾವ ಅವ್ರನ್ನ ಮಾಡುತ್ತೆ. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ, ಧ್ಯಾನ ಮಾಡೋದ್ರಿಂದ ಇದನ್ನು ಸ್ವಲ್ಪ ಈ ನೆಗೆಟಿವ್ನೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೋಬೋದು, ಪಾಸಿಟಿವ್ನ ಇನ್ನೂ ಹೆಚ್ಚಾಗಿ ಮಾಡ್ಕೋಬೋದು. ಧ್ಯಾನ ಮಾಡೋದು, ಮೆಡಿಟೇಷನ್ನು, ಧ್ಯಾನ, ಯೋಗ, ಎಕ್ಸಸೈಸು, ನಿಮ್ಗೆ ಯಾವುದು ಅನಿಸುತ್ತೋ ಅದನ್ನು ಮಾಡೋದು, ವ್ಯಾಯಾಮ, ತಂಪು ಆಹಾರಗಳನ್ನ ತಗೊಳೋದ್ರಿಂದ ಕೂಡ ಸ್ವಲ್ಪ ಹಠ ಸ್ವಭಾವ, ಕೋಪ, ಮುಂಗೋಪ ಎಲ್ಲನೂ ಕೂಡ ಕಡಿಮೆ ಆಗುತ್ತೆ. ತಾಳ್ಮೆಯಿಂದ ಬೇರೆಯವರು ಏನು ಹೇಳ್ತಾರೆ ಅದನ್ನು ನಿಧಾನಕ್ಕೆ ತಾಳ್ಮೆಯಿಂದ ಕೇಳಿಸ್ಕೊಳ್ಳೋದ್ರಿಂದನೂ ಕೂಡ ಇವರು ಕೋಪ ಮತ್ತು ಮುಂಗೋಪನ ಮತ್ತು ಹಠಮಾರಿತನನ ಕಡಿಮೆ ಮಾಡ್ಕೋಬೋದು. ಪ್ರಾಣಾಯಾಮ ಮಾಡೋದ್ರಿಂದ ಕೂಡ ಇವರು ಪೇಷನ್ಸ್ ಹೆಚ್ಚಾಗುತ್ತೆ. ತಾಳ್ಮೆ ಹೆಚ್ಚಾಗೋದ್ರಿಂದ ಇವರು ಒಳ್ಳೆಯ ನಿರ್ಧಾರಗಳನ್ನ ತಗೋಬಹುದಾಗಿದೆ. ವೃಷಭ ರಾಶಿ. ವೃಷಭ ರಾಶಿದು ಸಿಂಬಲ್ ಬಂದು ಎತ್ತು. ಎತ್ತು ಒಂದು ಏನಕ್ಕೆ ಇಕ್ಕಿರೋದು ಸಿಂಬಲ್ಲು ಕೂಡ ನಾವು ಪರಾಶರ ಮುನಿಗಳು ಪ್ರತಿಯೊಂದಕ್ಕೂ ಸಿಂಬಲ್ ಕೊಟ್ಟಾಗ ಅದನ್ನು ಅದು ವ್ಯಕ್ತಿ ಅದು ಪ್ರತಿಬಿಂಬಿಸುತ್ತೆ ಅಂತ ಹೇಳ್ಬೋದು. ಎತ್ತು ಬಂದು ಸುಮ್ಮನೆ ಹೆಚ್ಚು ದುಡಿಯುತ್ತೆ, ಅಂದರೆ ಗಾಣದೆತ್ತು ಅಂತೀವಲ್ಲ ಆ ಥರ. ಇವರು ತುಂಬ ಹೆಚ್ಚಿನ ಪರಿಶ್ರಮಿಗಳಾಗಿರ್ತಾರೆ. ಇವ್ರಿಗೆ ತಾಳ್ಮೆ ತುಂಬ ಜಾಸ್ತಿ ಇರುತ್ತೆ, ತುಂಬ ನಿರ್ಧರಿಸ್ತಾರೆ, ಅಂದರೆ ಇವರೇ ಡಿಸಿಷನ್ ಮೇಕರ್ಗಳಾಗಿರ್ತಾರೆ. ಪ್ರಾಯೋಗಿಕ ಅಂದರೆ ಮೆಟೀರಿಯಲಿಸ್ಟಿಕ್ ಆಗಿ ಜಾಸ್ತಿ ವ್ಯವಹಾರ ಜಾಸ್ತಿ ನಡೆಸ್ತಾರೆ.
ಬೇರೆಯವ್ರನ್ನ ಚೆನ್ನಾಗಿ ಅಪ್ರಿಷಿಯೇಟ್ ಮಾಡ್ತಾರೆ, ತುಂಬ ನಿಷ್ಠಾವಂತರಾಗಿರ್ತಾರೆ. ಇವೆಲ್ಲ ವೃಷಭ ರಾಶಿಯವ್ರದ positive traits ಅಂತ ಅನ್ಕೋಬೋದು. ನೆಗೆಟಿವ್ ಬಂದು ಇವರು ತುಂಬ ಹಠಮಾರಿಗಳಾಗಿರ್ತಾರೆ, ಪಾಸಿಟಿವ್ನೆಸ್ಸು ತುಂಬ ಜಾಸ್ತಿ ಇರುತ್ತೆ. ಇವ್ರಿಗೇನು ಅನಿಸುತ್ತೋ ಇವ್ ನೆಕ್ಸ್ಟ್ ಇವ್ರ ಜೊತೆಲಿರೋರು ಸುತ್ತಮುತ್ತ ಇರೋರೆಲ್ಲ ಅದನ್ನೇ ಮಾಡಬೇಕು ಅನ್ನೋ ಸ್ವಭಾವ ಇವ್ರದ್ದಾಗಿರುತ್ತೆ. ಹೆಚ್ಚಿನ ಪಾಸಿಟಿವ್ನೆಸ್ ಇವ್ರಿಗೆ ಇರುತ್ತೆ. ಸೋಮಾರಿಗಳಾಗಿರ್ತಾರೆ, ಸ್ವಲ್ಪ ಮೆಟೀರಿಯಲಿಸ್ಟಿಕ್ ಆಗಿ ಇರ್ತಾರೆ. ತುಂಬ ಏನೇ ಕೆಲಸ ಅಥವಾ ಏನಾದ್ರು ಇವ್ರಿಗೆ ಇಷ್ಟ ಆಗಿಲ್ಲದೆ ಇರೋದನ್ನು ಮಾಡಬೇಕು ಅಂದರೆ ಇವ್ರಿಗೆ ಇಷ್ಟ ಆಗಲ್ಲ, ಇವರು ತುಂಬ ಪ್ರತಿಭಟಿಸ್ತಾರೆ. ಪರಿಹಾರ ಬಂದು ವ್ಯಾಯಾಮ, ಮನೆ ಮುಂದೆ ತೋಟ ಹೂದೋಟ ಮಾಡೋದ್ರಿಂದನೂ ಮನಸ್ಸು ಒಂದು ಸ್ವಲ್ಪ ನೆಮ್ಮದಿಯಾಗಿರುತ್ತೆ. ನಾರು ಬೇರು ಅಂದರೆ ಬೇರಿನ ತರಕಾರಿಗಳು ಅಂದರೆ ಭೂಮಿ ಒಳಗಡೆ ಬೆಳೆಯುವ ತರಕಾರಿಗಳನ್ನ ಸೇವಿಸೋದ್ರಿಂದನೂ ಕೂಡ ಇವ್ರಿಗೆ ಸ್ವಲ್ಪ ಸ್ವಭಾವ ಶಾಂತವಾಗಿರುತ್ತೆ. ಕಲೆ, ಸಂಗೀತ, ಸಾಹಿತ್ಯ ಇದರಲ್ಲಿ ಇವರು ತೊಡಗಿಸ್ಕೊಂಡ್ರೂ ಕೂಡ ಇವರು ಅವರು ತುಂಬ ಒಳ್ಳೆಯ ಪರಿಣಾಮ ಬೀರುತ್ತೆ. ಮಿಥುನ ರಾಶಿ. ಮಿಥುನ ರಾಶಿ ಬಂದು ಜಂಟಿ ಅಥವಾ ಅವಳಿ ಅನ್ನೋದು ಸೂಚಿಸುತ್ತೆ. ಇದು ಬಂದು ಸಿಂಬಲ್ಲು. ಇವರು ತುಂಬ ಬುದ್ಧಿವಂತರಾಗಿರ್ತಾರೆ. ಇವರಿಗೆ ಭಾಷೆಯಲ್ಲಿ ತುಂಬ ಹಿಡಿತ ಚೆನ್ನಾಗಿರುತ್ತೆ. ಸ್ನೇಹಿತರು ಹೆಚ್ಚಾಗಿರ್ತಾರೆ. ಸಾಮಾಜಿಕ ಸಂಪರ್ಕನೂ ತುಂಬ ಚೆನ್ನಾಗಿರುತ್ತೆ. ಇವರು ಫನ್ ಆಗಿರ್ತಾರೆ. ಅಂದರೆ ಇವರು ಹೆಚ್ಚು ಮೋಜು ಮಸ್ತಿನಲ್ಲಿ ಜೀವನ ಕಳೆಯೋಕ್ಕೆ ಇಷ್ಟಪಡ್ತಾರೆ. ಇದು ಫುಲ್ positive traits. ನೆಗೆಟಿವ್ ಬಂದು ಚಂಚಲ ಸ್ವಭಾವ ಹೆಚ್ಚಾಗಿರುತ್ತೆ. ಏನಾದರೂ ಒಂದು ಮಾಡಬೇಕು ಅಂದರೆ ತುಂಬ ಚಟುವಟಿಕೆ ಇರುತ್ತೆ, ಆತಂಕ ಹೆಚ್ಚಾಗಿರುತ್ತೆ, ಮತ್ತು ಸುಮ್ಮನೆ ಹುರುಳಿಲ್ದ ಮಾತಾಡೋದು ಜಾಸ್ತಿ ಇರುತ್ತೆ. ಆ ಟೈಮ್ನಲ್ಲಿ ಟೈಮ್ ವೇಸ್ಟ್ ಮಾಡ್ತಿರ್ತಾರೆ. ಒಂದು ಸ್ವಲ್ಪ ಅದನ್ನು ಕೂಡ ಕಡಿಮೆ ಮಾಡ್ಕೋಬೇಕು. ನಿರ್ಧಾರನ ಚೆನ್ನಾಗಿರೋದನ್ನು ನಿರ್ಧಾರ ತಗೋಬೇಕು. ಸ್ಥಿರವಾದ ನಿರ್ಧಾರ ಆಗಿದ್ದರೆ ಎಲ್ಲರಿಗೂ ಒಳ್ಳೆಯದಾಗಿರುತ್ತೆ. ಪರಿಹಾರ ಬಂದು ಧ್ಯಾನ. ಇವರು ಡೈರಿ ಬರೆಯೋದ್ರಿಂದ ಕೂಡ ಇವ್ರಿಗೆ ಚಂಚಲ ಸ್ವಭಾವ, ಆತಂಕ, ಚಟುವಟಿಕೆ ಎಲ್ಲನೂ ಕಡಿಮೆ ಆಗುತ್ತೆ. ಸುಮ್ಮನೆ ಅನ್ನೆಸೆಸರಿ ಹರಟೆ ಮಾಡೋದು ಅದು ಇದು ಎಲ್ಲ ಇರಲ್ಲ. ಸ್ಕಿಲ್ಫುಲ್ ಏನಾದರೂ ಸ್ಕಿಲ್ನ ಡೆವಲಪ್ ಮಾಡ್ಕೊಳ್ಳೋದು, ಅದರಿಂದ ಬರವಣಿಗೆ ಆಗಿರ್ಬೋದು, ಸಂಗೀತ, ಸಾಹಿತ್ಯ ಕಲ್ತ್ಕೊಳ್ಳೋದಾಗಿರ್ಬೋದು, ಇಲ್ಲ ಯಾವ್ದಾದ್ರು ಮಾರ್ಷಲ್ ಆರ್ಟು ಆ ಟೈಪ್ ಯಾವ್ದಾದ್ರು ಒಂದು ಸ್ಕಿಲ್ನ ಡೆವಲಪ್ ಮಾಡ್ಕೊಳ್ಳೋದ್ರಿಂದ ಇವರು ಅನಾವಶ್ಯಕ ಟೈಮ್ ವೇಸ್ಟ್ನ ಕಡಿಮೆ ಮಾಡ್ಬೋದು. ಬೋಧನೆ ಮಾಡೋದ್ರಿಂದನೂ ಕೂಡ ಇವರಿಗೆ ತುಂಬ ಸಹಾಯ ಆಗುತ್ತೆ. ಇವರು ತುಂಬ ಮೇಲು ಸಂಬಂಧ ಅಂದರೆ ತುಂಬ ಡಾಲ್ ಡಾಲ್ ಆಗಿರೋ ಸಂಬಂಧ ಇಟ್ಕೊಂಡಿರ್ತಾರೆ. ಸಾಧ್ಯವಾದಷ್ಟು ಸಂಬಂಧದಲ್ಲಿ ಡೀಪ್ ಕನೆಕ್ಷನ್ ಆಗಿ ಉಳಿಸ್ಕೊಂಡಿದ್ರೆ ತುಂಬ ಚೆನ್ನಾಗಿ ಇರುತ್ತೆ.
ಕಟಕ ರಾಶಿಯವರು ಪೋಷಣೆ ತುಂಬ ಚೆನ್ನಾಗಿ ಮಾಡ್ತಾರೆ. ಪಾಲನೆ ಪೋಷಣೆ ಎಲ್ಲದನ್ನು ತುಂಬ ಚೆನ್ನಾಗಿ ಮಾಡ್ತಾರೆ. ಕಟಕ ರಾಶಿದು ಚಿಹ್ನೆ ಬಂದು ಏಡಿಕಾಯಿ. ಇವರು ಪೋಷಣೆ ಮಾಡಿದರಲ್ಲಿ ತುಂಬ ಉತ್ತಮವಾಗಿರ್ತಾರೆ. ಇವರು ಇಂಟ್ಯೂಟಿವ್ ಪವರ್ ತುಂಬ ಚೆನ್ನಾಗಿರುತ್ತೆ. ಇವರು ನಿಷ್ಠಾವಂತ ಆಗಿರ್ತಾರೆ ಮತ್ತು ತುಂಬ ಕ್ರಿಯೇಟಿವ್ನಲ್ಲಿ ಇರ್ತಾರೆ. ಕ್ರಿಯೇಟಿವ್ ಫೀಲ್ಡ್ನಲ್ಲೂ ಕೂಡ ಇವರು ಇರ್ತಾರೆ. ಹಠ ಸ್ವಭಾವ ಕೂಡ ಇರುತ್ತೆ. ಇವರು ತುಂಬ ತಮ್ಮನ್ನು ತಾವು ರಕ್ಷಣಾತ್ಮಕವಾಗಿಯೇ ಎಲ್ಲ ಕೆಲಸದಲ್ಲೂ ತೊಡಗಿಸ್ಕೊಂಡಿರ್ತಾರೆ. ಅಂದರೆ ಯಾವುದೇ ಕೆಲಸ ಮಾಡಿದ್ರೆ ಅದು ಮೊದಲು ಅವ್ರನ್ನ ಸೇಫ್ಟಿ ಅವ್ರು ನೋಡ್ಕೊಂಡಿರ್ತಾರೆ. ನೆಗೆಟಿವ್ ಬಂದು ಮೂಡಿಯಾಗಿರ್ತಾರೆ. ಇವರು ತುಂಬ ಸೂಕ್ಷ್ಮ ಮನಸ್ಸು ಜಾಸ್ತಿ ಇರುತ್ತೆ. ಅಂದರೆ ಏನಾದ್ರು ಬೇರೆಯವ್ರು ಏನಾದ್ರು ಇವ್ರ ಬಗ್ಗೆ ಹೇಳಿದ್ರೆ ತುಂಬ ಬೇಗ ಮನ್ಸಿಗೆ ಹಾಕೋತಾರೆ. ತುಂಬ ಕ್ಲಿಂಜಿ ಅಂದರೆ ಅಂಟು ಸ್ವಭಾವ ಹೆಚ್ಚಾಗಿರುತ್ತೆ ಇವ್ರಿಗೆ. ಏನಾದ್ರು ಒಂದು ಹೇಳ್ಕೊಂಡ್ರೆ ಅದರಲ್ಲೇ ತುಂಬ ಅದೇ ಇದಕ್ಕೆ ಒಂದು ಕೆಲಸಕ್ಕೆ ತುಂಬ ಅಂಟ್ಕೊಂಡಿರ್ತಾರೆ. ಪಾಸಿಟಿವ್ನೆಸ್ಸು ಇವ್ರಿಗೂ ತುಂಬ ಜಾಸ್ತಿ ಇದೆ. ಬೇಗ ನಿರಾಶವಾದಿ ಆಯಿತು, ಏನೋ ಯಾವ್ದಾದ್ರು ಕೆಲಸ ಮಾಡ್ತಿದ್ದಾರೆ ಅದರ ಯಶಸ್ಸು ಸಿಗಲಿಲ್ಲ ಅಂದರೆ ಇವರು ಬೇಗ ನಿರಾಶೆ ಹೊಂದುತ್ತಾರೆ. ನಿರಾಶಾವಾದಿಗಳು ಬೇಗ ಆಗ್ತಾರೆ. ಇಲ್ಲ ಅಂದರೆ ತುಂಬ ನಿರಾಶೆ ಆಯಿತು ಏನಾದ್ರು ಆಯಿತು ಅಂತಂದರೆ ನಿಷ್ಕ್ರಿಯ, ತುಂಬ ನಿಷ್ಕ್ರಿಯ ಆಯ್ತಾರೆ ಅಥವಾ ಆಕ್ರಮಣಕ್ಕೆ ಇಳಿತಾರೆ. ಆಕ್ರಮಣಕಾರಿಗಳು ಕೂಡ ಆಗಿರ್ತಾರೆ. ಇವರು ಪರಿಹಾರ ಸೇಮ್, ಧ್ಯಾನ ಮಾಡಬೇಕು, ವ್ಯಾಯಾಮ ಮಾಡಬೇಕು, ದಿನಚರಿ ಬರೆಯೋದ್ರಿಂದ ಕೂಡ ಇವರು ತುಂಬ ಕ್ರಿಯೇಟಿವ್ ಆಗಿರ್ತಾರೆ. ಬರವಣಿಗೆ ಬರೆಯೋದ್ರಿಂದನೂ ಕವಿತೆ, ಬರವಣಿಗೆ, ನಿಮ್ಮ ದಿನಚರಿಗಳು ಹೀಗೆ ಯಾವುದ್ರಲ್ಲಾದ್ರು ಒಂದು ತೊಡಗಿಸ್ಕೊಳೋದ್ರಿಂದ ನಿಮ್ಮದು ಪಾಸಿಟಿವ್ನೆಸ್ ಜಾಸ್ತಿ ಆಗುತ್ತೆ. ಯಾವುದಾದ್ರು ಕ್ರಿಯಾತ್ಮಕ ಅಂದರೆ ಕ್ರಿಯೇಟಿವ್ ಫೀಲ್ಡ್ನಲ್ಲಿ ತುಂಬ ಕೆಲಸ ಮಾಡ್ಕೊತಿದ್ರೆ ನೀವು ಕ್ರಿಯೇಟಿವ್ ಫೀಲ್ಡಲ್ಲಿ ಆರ್ಟು, ಮ್ಯೂಸಿಕ್ಕು ಅಥವಾ ಚಿತ್ರಕಲೆ ಮಾಡೋದು ಈ ಥರದ್ರಲ್ಲಿ ಏನಾದರೂ ತೊಡಗಿಸ್ಕೊಂಡಿದ್ರೆ ನಿಮ್ಮನ್ನ ನೀವು ಮೂಡಿಗಳಾಗಿರಲ್ಲ, ಸೂಕ್ಷ್ಮ ಸ್ವಭಾವದವರಾಗಿ ತೊಂದರೆಗಳು ಸ್ವಲ್ಪ ಕಡಿಮೆ ಆಗುತ್ತೆ. ಮನೆ ತೋಟ, ಮನೆ ಮುಂದೆ ತೋಟ ಅಥವಾ ತರಕಾರಿ ಬೆಳೆಯೋದು ಅಥವಾ ನಿಮಗೆ ಹೂವು ಗಿಡಗಳನ್ನ ನೆಡೋದ್ರಿಂದ ಅದನ್ನು ಬೆಳೆಸೋದ್ರಿಂದ ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ. ಹೀಗೆ ಈಗ 4 ರಾಶಿಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಮುಂದೆ ಇನ್ನು ಮುಂದಿನ ರಾಶಿಗಳನ್ನ ತಿಳ್ಕೊಳ್ತಾ ಹೋಗೋಣ ಮುಂದಿನ ವಿಡಿಯೋಗಳಲ್ಲಿ.